ಮದಾಲಸ, ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ನಿನಗೆ ಶ್ರಾದ್ದವನ್ನ ಯಾವ ರೀತಿ ಮಾಡಬೇಕು ತಿಳಿಸ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಶ್ರಾದ್ದವನ್ನ ಮಾಡುವಂಥದ್ದು. ಈ ಶ್ರಾದ್ದದ ವಿಷಯದಲ್ಲಿ ಒಂದೇನಂತ ಹೇಳಿದ್ರೆ ನಿತ್ಯ ಶ್ರಾದ್ದ, ನೈಮಿತ್ತಿಕ ಶ್ರಾದ್ದ. ಆ ನಿತ್ಯ ಶ್ರಾದ್ದದ ಬಗ್ಗೆ ಹೇಳ್ತಾಳೆ. ನಿತ್ಯ ಶ್ರಾದ್ದ ಯಾವುದು ಅಂತ ಹೇಳಿದ್ರೆ ಪ್ರತಿನಿತ್ಯ ತರ್ಪಣಾದಿಗಳನ್ನು ಕೊಡ್ತೇವೆ ಇದು. ಮತ್ತೆ ಇನ್ನೊಂದೇನೆಂದ್ರೆ ನಿತ್ಯ ಶ್ರಾದ್ದದಲ್ಲಿ ಸೇರುವಂತಹದ್ದು ಅಮಾವಾಸ್ಯೆಯ ದಿನ ವಿಶೇಷವಾಗಿ ಸಿಕ್ಕುವಂತಹದ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅಮಾವಾಸ್ಯೆ ಅನ್ನುವಂಥದ್ದೇನಿದೆ ಪ್ರತಿ ಮೂವತ್ತು ದಿನಕ್ಕೊಂದ್ಸಲ ಬರುವಂತಹದ್ದು, ಒಂದು ಬಂದೇ ಬರ್ತದೆ, ಅದು ನಿತ್ಯವಾಗಿ ಬರುವಂತಹದ್ದು. ಅದರಿಂದ ನಿತ್ಯವೂ ಹೌದದು, ನಿತ್ಯವಾಗಿ ಸಿಗುವಂತಹದ್ದು, ಪಿತೃಗಳಿಗೆ ಅತ್ಯಂತ ತೃಪ್ತಿಯಾಗಿರುವಂತಹದ್ದು, ಆ ರೀತಿ ಮಾಡಬೇಕಾದದ್ದು ಅಂತ ಹೇಳ್ತಾಳೆ. ಮತ್ತೆ ಇನ್ನೊಂದೇನೆಂದ್ರೆ ಈ ವಾರ್ಷಿಕ ಶ್ರಾದ್ದ ಮುಂತಾದವುಗಳನ್ನೆಲ್ಲ ಮಾಡಬೇಕಾದ್ರೆ ಮೂರು ಪಿಂಡವನ್ನ ಹಾಕಿ ತಾನು ಶ್ರಾದ್ದವನ್ನ ಮಾಡಬೇಕು. ನಮ್ಗೇನು ಅಂತ ಹೇಳಿದ್ರೆ ನಾವು ಇವಾಗ ಶ್ರಾದ್ದವನ್ನೆಲ್ಲ ಮಾಡ್ತೇವೆ. ಶ್ರಾದ್ದವನ್ನೆಲ್ಲ ಮಾಡಬೇಕಾದ್ರೆ ಮೂರು ಪಿಂಡವನ್ನೇನ ಹಾಕ್ತೇವೆ. ಆದ್ರೆ ಸಾಮಾನ್ಯವಾಗಿ ಎಷ್ಟೋ ಮಂದಿಗೆ ಗೊತ್ತಿಲ್ಲ, ಆ ಮೂರು ಪಿಂಡದೊಟ್ಟಿಗೆ ಇನ್ನೊಂದು ಸಣ್ಣ ಪಿಂಡವನ್ನ ಇಡ್ತಾರೆ, ನಾಲ್ಕನೇ ಇನ್ನೊಂದು ಸಣ್ಣ ಪಿಂಡವನ್ನು. ಇದು ಯಾಕೋಸ್ಕರ ಇಡುವುದು, ಇದರ ಬಗ್ಗೆ ನಮಗೆ ಗೊತ್ತಿಲ್ಲ. ಇಲ್ಲಿ ಮದಾಲಸ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತಾಳೆ. ವಾಸ್ತವಿಕವಾಗಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸಪಿಂಡೀಕರಣ ದೂರ್ಧ್ವಂ ಪಿತುರ್ಯಃ ಪ್ರಪಿತಾಮಹ ಸುತಲೇಪ ಭುಜೋ ಯಾತಿ ಪ್ರಲುಪ್ತ ಪಿತೃಪಿಂಡಕಃ ಅಂತ. ಯಾವಾಗ ಸಪಿಂಡೀಕರಣ ಅಂತಾಯ್ತು, ಸಪಿಂಡೀಕರಣ ಆದ್ಮೇಲೆ ಯಾರು ಅಲ್ಲಿಯವರೆಗೆ ಯಾರು ತಂದೆ ಸ್ಥಾನದಲ್ಲಿದ್ದ ಅವನು ಅಜ್ಜನ ಸ್ಥಾನಕ್ಕೆ ಹೋಗ್ತಾನೆ, ಅಜ್ಜನ ಸ್ಥಾನದಲ್ಲಿದ್ದವನು ಮುತ್ತಜ್ಜನ ಸ್ಥಾನಕ್ಕೆ ಹೋಗ್ತಾನೆ, ಮುತ್ತಜ್ಜನ ಸ್ಥಾನದಲ್ಲಿದ್ದವನು ವೃದ್ಧ ಪ್ರಪಿತಾಮಹ ಅಂತ ಹೇಳ್ತೇವೆ, ಅವನು ಈ ಮೂರು ತಲೆಯಿಂದ ಬಿಟ್ಟು ಆ ಕಡೆ ಹೋಗ್ತಾನೆ. ಅದರಿಂದಾಗಿ ತಂದೆ, ಅಜ್ಜ, ಮುತ್ತಜ್ಜ, ಪಿತೃ ಪಿತಾಮಹ ಪ್ರಪಿತಾಮಹ ಈ ಸ್ಥಾನದಲ್ಲಿ ಮೂವರು ಬೇರೆಯವರು. ಅಂದ್ರೆ ತಂದೆ ಮಾಡ್ಬೇಕಾದ್ರೆ ಏನಿದೆ ಅವರು ಇರೋಲ್ಲ ಇವನಿಗೆ, ಮಗ ಮಾಡ್ಬೇಕಾದ್ರೆ ಇವನು ತಂದೆ ಬರ್ತಾರೆ ಅಲ್ಲಿ, ಅಪ್ಪ ಮಾಡ್ಬೇಕಾದ್ರೆ ಅವನ್ ತಂದೆ ಇರ್ತಾರೆ. ಅವ್ರಿಗೆ ಇಲ್ಲೇನಾಯ್ತು ಅಂದ್ರೆ ಪ್ರಮೋಷನ್ ಆಯ್ತು, ಅಜ್ಜನ ಇದಕ್ಕೆ ಹೋದ್ರು ಅವರು, ಈ ರೀತಿ ಆಗ್ತದೆ. ಅದರಿಂದ ಈ ಮೂರು ತಲೆ ಏನಿದೆ ಅಂದ್ರೆ ಯಾರೊಬ್ಬ ಶ್ರಾದ್ದ ಮಾಡ್ಲಿಕ್ಕೆ ಹೊರಟ, ಶ್ರಾದ್ದ ಮಾಡ್ಲಿಕ್ಕೆ ಹೊರಟವನಿಗೆ ಮೂರು ತಲೆ ಅಂದ್ರೆ ಅವನ ತಂದೆ, ಅವನ ಅಜ್ಜ, ಅವನ ಮುತ್ತಜ್ಜ, ಇವರು ಮೂವರು ಕೂಡ ಆ ಪಿಂಡವನ್ನ ಏನಿದೆ ಆ ಪಿಂಡಕ್ಕೆ ಅರ್ಹರಾದವರು ಅಂತ ಹೇಳ್ತಾರೆ. ಇವರು ಪಿಂಡಭುಜರು ಅಂತ, ಅಂದ್ರೆ ಆ ಪಿಂಡದ ಏನಿದೆ ಆ ಫಲವನ್ನ ಅನುಭವಿಸುವವರು ಅಂತ ಹೇಳ್ತಾರೆ. ನಂತರ ಏನಿದೆ ಆ ಪಿಂಡದ ಮೂರು ತಲೆ ಇದೆಯಲ್ವಾ, ಅದರ ನಂತರದವರು, ಅದರ ನಂತರದವರು ಯಾರು ಅಂತ ಹೇಳಿದ್ರೆ ನಾಲ್ಕು ತಲೆಮಾರು ಅಂತ ಹೇಳ್ತಾರೆ. ಅಂದ್ರೆ ಯಾರು ಯಜಮಾನ ಏನಿದ್ದಾನೆ ಅಂದ್ರೆ ಯಾರು ಪಿಂಡದಾನವನ್ನ ಮಾಡ್ತಾ ಇದ್ದಾನೆ ಅವನ ಅಜ್ಜನ ಅಜ್ಜನಿಂದ, ಅವನ ಅಜ್ಜನ ಅಜ್ಜನಿಂದ ಪ್ರಾರಂಭ ಮಾಡಿ ನಾಲ್ಕು ತಲೆಮಾರು ಅಂದ್ರೆ ಒಟ್ಟಿಗೆ ಎಷ್ಟಾಗತ್ತೆ ಅಂದ್ರೆ ಏಳು ತಲೆಮಾರಾಗತ್ತೆ.
ಇಲ್ಲಿ ಮೂರು ತಲೆಮಾರು, ಅನಂತರ ನಾಲ್ಕು ತಲೆಮಾರು. ಆ ನಾಲ್ಕು ತಲೆಮಾರಿನವರಿಗೆ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ಲೇಪಭುಜರು ಅಂತ ಕರೀತಾರೆ ಅಂತ. ಅಂದ್ರೆ ಇವರೆಲ್ಲರೂ ಲೇಪ ಪಿಂಡವನ್ನ ಅನುಭವಿಸುವವರು. ನಿಜವಾಗ್ಲೂ ಕೂಡ ಈ ಮೂರು ಪಿಂಡದೊಟ್ಟಿಗೆ ಒಂದು ಸಣ್ಣ ಪಿಂಡವನ್ನ ಇಡ್ತವೆ. ಇದಕ್ಕೇನ್ ಹೆಸರು ಅಂದ್ರೆ ಲೇಪಪಿಂಡ ಅಂತ. ಇದು ಯಾರಿಗೋಸ್ಕರ ಇರುವುದು ಅಂತ ಹೇಳಿದ್ರೆ ಈ ಮೂರು ತಲೆಮಾರೇನಿದೆ, ಈ ಮೂರು ತಲೆಮಾರಿನ ಮೇಲಿನ ನಾಲ್ಕು ತಲೆಮಾರೇನಿದೆ ಅವರಿಗೋಸ್ಕರ ಆ ಪಿಂಡವನ್ನು ಇಡುದು. ಲೇಪಭುಜರಿಗೋಸ್ಕರ ನಾಲ್ಕು ಪಿಂಡವನ್ನು ಇಡುವಂಥದ್ದು. ಆ ಏಳು ತಲೆಮಾರೇನಿದೆ, ಆ ಏಳು ತಲೆಮಾರಿನ ಮೇಲಿನ ಏಳು ತಲೆಮಾರೇನಿದೆ ಅವರಿಗೆ ಏನ್ ಕರೀತಾರೆ ಅಂತ ಹೇಳಿದ್ರೆ ಅನುಲೇಪ ಭುಜರು ಅಂತ ಕರೀತಾರೆ. ಅನುಲೇಪ ಭುಜರವರು ಅಂತ. ಅವರಿಗೆ ಹೇಗೆ ತೃಪ್ತಿ ಆಗುತ್ತೆ? ಒಟ್ಟಿಗೆ ಈ ರೀತಿ ಒಂದು ಶ್ರಾದ್ದದಲ್ಲಿ ಸಾಕ್ಷಾತ್ತಾಗಿ ನಮಗೆ ಕಾಣುವಂತವರು ಮೂವರಲ್ಲಿ, ಎದುರಿಗೆ ಸಿಗ ಲೆಕ್ಕಕ್ಕೆ ಸಿಗುವವರು ಮೂವರು, ಅಜ್ಜ, ತಂದೆ, ಅಜ್ಜ, ಮುತ್ತಜ್ಜ. ಲೆಕ್ಕಕ್ಕೆ ಸಿಗದ ಪಿಂಡ ಇರುವವರು ನಾಲ್ವರು, ನಾಲ್ಕು ತಲೆಮಾರು. ಆ ಅದಕ್ಕೂ ಸಿಗದೆ, ಪಿಂಡಕ್ಕೂ ಸಿಗದೆ ಇರುವಂತವರು ಮತ್ತೆ ಏಳು ಮಂದಿ. ಇವರಿಗೆಲ್ಲ ಹೇಗೆ ಸಂತೃಪ್ತಿ ಆಗತ್ತೆ? ಎಲ್ರಿಗೂ ಕೂಡ ಒಟ್ಟಿಗೆ ಈ ಕುಟುಂಬದಲ್ಲಿ ಯಾರ್ಯಾರು ಯಾರ್ಯಾರಿದ್ದಾರೆ ಈ ರೀತಿ ಹದ್ನಾಲ್ಕು ತಲೆಮಾರಿನವರೆಗೆ ಯಾರ್ಯಾರಿಗೆ ಯಾವ್ಯಾವ ರೀತಿ ತೃಪ್ತಿ ಆಗತ್ತೆ ಅದನ್ನು ನಾನು ಹೇಳ್ತೇನೆ ಕೇಳು. ಯಾವ ರೀತಿ ಅಂತ ಹೇಳಿದ್ರೆ, ತಥೋನ್ಯೇ ಪೂರ್ವಜ ಸ್ವರ್ಗೇ ಏಚಾನ್ಯೇ ನರಕೋಕಸಃ. ಈ ರೀತಿ ಸತ್ತವರಲ್ಲಿ ಕುಟುಂಬದಲ್ಲಿ ಹಿಂದೆ ಹದ್ನಾಲ್ಕು ತಲೆಮಾರಲ್ಲಿ ಕೆಲವರು ಸ್ವರ್ಗದಲ್ಲಿರಬಹುದು, ಕೆಲವರು ನರಕದಲ್ಲಿರಬಹುದು, ಕೆಲವರು ಪ್ರಾಣಿಗಳಾಗಿರುವಂತವರು ಇರಬಹುದು, ಕೆಲವರು ಭೂತ ಪ್ರೇತ ಪಿಶಾಚಿಗಳಾಗಿರಬಹುದು, ಅಥವಾ ಇನ್ನು ಕೆಲವರು ಬೇರೆ ಬೇರೆ ರೀತಿಯಾಗಿರ್ಬೋದು. ಇವರೆಲ್ಲರಿಗೂ ಕೂಡ ಒಂದು ಶ್ರಾದ್ದದಿಂದ ಹೇಗೆ ಸಂತೃಪ್ತಿ ಆಗ್ತದೆ ನಾನು ನಿನಗೆ ಹೇಳ್ತೇನೆ ಕೇಳು ಅಂತ ಮದಾಲಸ ಒಂದು ಅದ್ಭುತವಾದ ವಿಷಯವನ್ನು ಹೇಳ್ತಾಳೆ. ವಾಸ್ತವಿಕವಾಗಿ ಶ್ರಾದ್ದ ಅಂತ ಹೇಳಿದ್ರೆ ನಾವೇನ್ ತಿಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಬರೀ ಮೂರು ಪಿಂಡ ಹಾಕಿದ್ರೆ ಮುಗೀತು ಅಂತ. ದರ್ಬೆ ಮೇಲೆ ಮೂರು ಪಿಂಡ ಹಾಕಿ ಮುಗಿಸ್ಬಿಟ್ರೆ ಶ್ರಾದ್ದದ ಕತೆ ಮುಗೀತು ಅಂತ. ಒಂದು ಶ್ರಾದ್ದ ಅಂತ ಹೇಳಿದ್ರೆ ಎಷ್ಟು ಅದ್ಭುತವಾದ ಒಂದು ಕಲ್ಪನೆ ಇದೆ ಅದರಲ್ಲಿ ಅಂತ ಹೇಳಿದ್ರೆ ಅದನ್ನು ತಿಳಿಸ್ಕೊಂಡು ಹೋಗ್ತಾಳೆ ಮದಾಲಸ. ಅನ್ನ ಪ್ರಕಿರಣಯತ್ತು ಮನುಷ್ಯೈ ಕ್ರಿಯತೆ ಭುವಿ ತೇನ ತೃಪ್ತಿಮುಪಾಯಾಂತಿ ಯೇ ಪಿಶಾಚತ್ವಮಾಗತಾಹ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಶ್ರಾದ್ದದ ದಿನ ಬ್ರಾಹ್ಮಣರಿಗೆ ಭೋಜನವನ್ನು ಹಾಕಬೇಕು. ವಿಶೇಷವಾಗಿ ವಿಶ್ವೇ ದೇವಸ್ಥಾನ ಪಿತೃಸ್ಥಾನ ಅಂತ ಅಲ್ಲಿ ವಿಶೇಷ ಬ್ರಾಹ್ಮಣರನ್ನು ಕೂರಿಸಿ ಅದೊಂದು ದೊಡ್ಡ ಶ್ರಾದ್ದದ ಪ್ರಕ್ರಿಯೆ. ಯಾಕಂದ್ರೆ ಶ್ರಾದ್ದ ಅಂತ ಹೇಳಿದ್ರೆ ಬ್ರಾಹ್ಮಣರಿಗೆ ಭೋಜನವನ್ನು ಹಾಕುವಂಥದ್ದು. ಅದನ್ನ ಮುಂದೆ ತಿಳಿಸ್ಕೊಂಡು ಹೋಗ್ತಾಳೆ. ಆ ಬ್ರಾಹ್ಮಣರನ್ನು ಕೂರಿಸಿ ಭೋಜನವನ್ನ ಹಾಕಬೇಕು. ಆ ನಂತರ ಬ್ರಾಹ್ಮಣರ ಭೋಜನವನ್ನೆಲ್ಲ ಆದ್ಮೇಲೆ ಪಿಂಡದಾನವನ್ನ ಮಾಡಬೇಕು. ಪಿಂಡದಾನಾದಿಗಳನ್ನೆಲ್ಲ ಮಾಡಿ ನಂತರ ಆ ಬ್ರಾಹ್ಮಣರನ್ನ ಕಳಿಸಿಕೊಡ್ಬೇಕು. ಕಳಿಸಿ ಕೊಟ್ಟ ಮೇಲೆ ಮತ್ತೇನು ಶ್ರಾದ್ದದಲ್ಲಿ ಮಾಡಿದ್ದು ಉಳಿದಿದೆ ಅದರಿಂದ ತನ್ನ ಬಂಧು ಬಾಂಧವರೊಟ್ಟಿಗೆ ತಾನು ಭೋಜನವನ್ನ ಮಾಡಬೇಕು, ಬಂಧು ಬಾಂಧವರೊಟ್ಟಿಗೆ. ಇದು ವಾಸ್ತವಿಕವಾಗಿ ಶ್ರಾದ್ದದ ಒಂದು ಪ್ರಕ್ರಿಯೆ. ಇದರಲ್ಲಿ ಆ ಬ್ರಾಹ್ಮಣರು ಭೋಜನವನ್ನ ಮಾಡ್ತಾ ಇರಬೇಕಾದ್ರೆ ಇರ್ಬೋದು, ಅಥವಾ ಬಂಧು ಬಾಂಧವರು ಅವರು ಊಟವನ್ನ ಮಾಡಬೇಕಾದ್ರೆ ಏನು ಎಲೆಯಿಂದ ಹೊರಗೆ ಚೆಲ್ತಾರೆ ಇದು ವ್ಯರ್ಥ ಅಲ್ಲ ಅಂತ ಹೇಳ್ತಾರೆ. ಶ್ರಾದ್ದದಲ್ಲಿ ಎಲೆಯಿಂದ ಹೊರಗೆ ಬಿದ್ದದ್ದು ಕೂಡ ವ್ಯರ್ಥ ಅಲ್ಲ. ಅದೇನಾಗತ್ತೆ ಅಂತ ಹೇಳಿದ್ರೆ, ನಮ್ಮ ವಂಶದಲ್ಲಿ ಅಂದ್ರೆ ಈ ಹದಿನಾಲ್ಕು ತಲೆಮಾರುಗಳ ಪೈಕಿ ಯಾರಾದ್ರೂ ಪಿಶಾಚತ್ವವನ್ನು ಹೊಂದಿದ್ರೆ ಅವರು ಆ ಅನ್ನದಿಂದ ತೃಪ್ತರಾಗ್ತಾರೆ. ಅಂದ್ರೆ ಶ್ರಾದ್ದದಲ್ಲಿ ಎಲೆಯಿಂದ ಹೊರಗೆ ಬಿದ್ದ ಅನ್ನವೂ ಕೂಡ ವ್ಯರ್ಥ ಅಲ್ಲ, ಅದು ಕೂಡ ಸಾರ್ಥಕವಾಗಿರುವಂತಹದ್ದು. ಅದಕ್ಕೆ ಹೇಳ್ತಾರೆ, ಅನ್ನ ಪ್ರಕಿರಣಂ ಎತ್ತು ಮನುಷ್ಯೈಹಿ ಕ್ರಿಯತೆ ಭುವಿ. ಭೂಮಿಯಲ್ಲಿ ಏನು ಅನ್ನವನ್ನ ಚೆಲ್ತಾರೆ, ಇದು ಕೂಡ ಪಿಶಾಚತ್ವವನ್ನು ಹೊಂದಿರುವವರಿಗೆ ತೃಪ್ತವಾಗ್ತದೆ. ಇನ್ನು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಯದಂಬು ಸ್ನಾನ ವಸ್ಥೋ ವಸ್ತ್ರೋತ್ಥಂ ಭೂಮೋ ಪತತಿ ಪುತ್ರಕ ತೇನ ಯೇ ತರುತಾಂ ಪ್ರಾಪ್ತಾಃ ತೇಷಾಂ ತೃಪ್ತಿ ಪ್ರಜಾಯತೆ. ಇವನು ಪ್ರತಿದಿನ ಸ್ನಾನ ಮಾಡಬೇಕಾದ್ರೆ, ಅಷ್ಟು ಮಾಲ್ಲ, ವಿಶೇಷವಾಗಿ ಶ್ರಾದ್ದದಿಂದ ದಿನ ಸ್ನಾನ ಮಾಡ್ಲಿಕ್ಕೆ ಏನು ಹೋಗ್ತಾನೆ, ಇವನಿರ್ಬೋದು ಬ್ರಾಹ್ಮಣರಿರ್ಬೋದು, ಬ್ರಾಹ್ಮಣರು ಸ್ನಾನ ಮಾಡಿ ಬರಬೇಕು, ಇವನು ಸ್ನಾನ ಮಾಡಿ ಸ್ನಾನ ಮಾಡಬೇಕಾದ್ರೆ ಇವನ ವಸ್ತ್ರ ಏನಿದೆ, ಇವನ ವಸ್ತ್ರದಿಂದ ಬೀರು ಬೀಳುವ ನೀರೇನಿದೆ, ಆ ನೀರು ಕೂಡ ಯಾರು ಇವನ ವಂಶದಲ್ಲಿ ಸತ್ತವರು ಮರಗಳಾಗಿದ್ದಾರೆ ಅವರಿಗೆ ತೃಪ್ತಿ ಆಗುತ್ತದೆ. ಅಂದ್ರೆ ಆ ವಸ್ತ್ರದ ನೀರು ಕೂಡ ಅಲ್ಲಿ ವ್ಯರ್ಥ ಅಲ್ಲ ಅಂತ. ಅದಕ್ಕೋಸ್ಕರ ಹೇಳ್ತಾರೆ, ಆ ವಸ್ತ್ರದ ನೀರನ್ನ ಯಾವುದೋ ಬಕೆಟು ಗಿಕೆಟು ಅದಕ್ಕೆಲ್ಲ ಹಿಂಡಬಾರದು, ನೆಲಕ್ಕೆ ಹಿಂಡಬೇಕು ಅದನ್ನ. ವಸ್ತ್ರದ ನೀರನ್ನು ನೆಲಕ್ಕೆ ಹಿಂಡಬೇಕು, ಯಾಕಂದ್ರೆ ಅದು ಪಿತೃಗಳಿಗೆ ಆಹಾರ ಅದು. ಯಾರು ಅಂದ್ರೆ ಈ ರೀತಿ ಯಾರು ಮರ ಆಗಿದ್ದಾರೆ ಅವರಿಗೆ ತೃಪ್ತಿಯನ್ನು ತಂದುಕೊಡ್ತದೆ. ಯಾಸ್ತು ಗಾತ್ರಾಂಬುಕಣಿಕಾಹ ಪತಂತಿ ಧರಣಿ ತಲೆ ತಾಭಿರಾಪ್ಯಾಯನಂ ತೇಷಾಂ ಯೇ ದೇವತ್ವಂ ಕುಲೇ ಗತಾಹ. ಇನ್ನು ಸ್ನಾನವನ್ನ ಮಾಡ್ತಾ ಇದ್ದಾನೆ, ಆ ಸಂದರ್ಭದಲ್ಲಿ ಇವನ ಮೈಯಿಂದ ಏನ್ ನೀರು ಕೆಳಗೆ ಬೀಳುತ್ತದೆ, ಮೈಯನ್ನ ಒದ್ದೆ ಮಾಡ್ತಾ ಯಾವ ನೀರು ಕೆಳಗೆ ಬೀಳುತ್ತದೆ, ಈ ನೀರು ವ್ಯರ್ಥ ಅಲ್ಲ ಅಂತ ಹೇಳ್ತಾರೆ ನೋಡಿ. ಆ ನೀರಿನ ಕಣದಿಂದಾಗಿ ಯಾರು ಇವನ ವಂಶದ ಪೈಕಿ ದೇವತ್ವವನ್ನು ಹೊಂದಿದ್ದಾರೆ ಅವರು ತೃಪ್ತಿ ಹೊಂದುತ್ತಾರೆ. ಅಂದ್ರೆ ದೇವಲೋಕದಲ್ಲಿರುವಂತವರು ತೃಪ್ತಿಯನ್ನು ಹೊಂದುತ್ತಾರೆ. ಅಂದ್ರೆ ಒಂದು ಸ್ನಾನ ಮಾಡಿದ ನೀರು ಕೂಡ ವ್ಯರ್ಥ ಅಲ್ಲ ಅಂತ, ವ್ಯರ್ಥ ಆಗೋಲ್ಲ, ಅದು ಕೂಡ ದೇವತೆಗಳ ಪಿತೃಗಳಿಗೆ ಬೇರೆ ಬೇರೆ ರೀತಿಯಿಂದ ತೃಪ್ತಿ ತಂದು ಕೊಡುತ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಉದ್ಧತೇಶ್ವದ ಪಿಂಡೇಶು ಯಾಶ್ಚಾನ್ನ ಕಣಿಕಾ ಭುವಿ ತಾಭಿರಾಪ್ಯಾಯನಂ ತೇಷಾಂ ಏ ತಿರ್ಯಕ್ತ್ವಂ ಕುಲೇ ಗತಾಹ. ಪಿಂಡದಾನವನ್ನೇನು ಮಾಡ್ತೇವೆ, ಪಿಂಡದಾನವನ್ನ ಮಾಡಿದ ಮೇಲೆ ಆ ಪಿಂಡವನ್ನ ಮೇಲಕ್ಕೆತ್ತಬೇಕಾದ್ರೆ ಏನು ಅನ್ನದ ಕಣಗಳು ಕೆಳಗೆ ಬೀಳ್ತವೆ, ಈ ಅನ್ನದ ಕಣವು ವ್ಯರ್ಥ ಅಲ್ಲ ಅಂತ ಹೇಳಿ. ನಾವು ಪಿಂಡದಾನವನ್ನ ಮಾಡಿ ಪಿಂಡವನ್ನ ಮೇಲಕ್ಕೆತ್ತಬೇಕಾದ್ರೆ ಏನು ಉದ್ಧತೇಶ್ವತ ಪಿಂಡೇಶು, ಏನು ಅನ್ನದ ಕಣ ಕೆಳಗೆ ಬೀಳುತ್ತದೆ, ಅದರಿಂದ ಯಾರು ಈ ಪ್ರಾಣಿ ಮುಂತಾದವುಗಳಾಗಿದ್ದಾರೆ ನಮ್ಮ ಹಿಂದೆ ಸತ್ತವರು ಕುಲದವರು, ಅವರೆಲ್ಲರಿಗೂ ತೃಪ್ತಿ ಆಗುತ್ತಂತೆ. ಅಂದ್ರೆ ಅವರಿಗೆ ಆ ಆಹಾರ ಸಿಗ್ತದಂತೆ ಅವರಿಗೆ. ಹಾಗೆ ಹೇಳ್ತಾರೆ, ಏವಾ ದಗ್ಧಾ ಕುಲೇ ಬಾಲಾಹ ಕ್ರಿಯಾಯೋಗ್ಯಾಹ್ಯ ಸಂಸ್ಕೃತಾಃ ವಿಪನ್ನಾಸ್ತೇನ್ನ ವಿಕರ ಸಮ್ಮಾರ್ಜನ ಜಲಾಶಿನಃ. ಒಂದು ವಂಶದಲ್ಲಿ ಯಾರು ಮಕ್ಕಳಾಗಿದ್ದಾಗಲೇ ಸತ್ತು ಹೋಗಿದ್ದಾರೆ, ಅವರನ್ನು ಸುಟ್ಟಿದ್ದಾರೆ, ಆದ್ರೆ ಅವರಿಗೆ ಸರಿಯಾದ ಸಂಸ್ಕಾರಗಳನ್ನ ಮಾಡಿಲ್ಲ. ಅಂಥ ಒಂದು ವಂಶದಲ್ಲಿ ಸತ್ತ ಬಾಲಕರಿಗೆ ನಾವೇನು ಕೆಳಗೆ ಎಲ್ಲ ಬಿದ್ದಿದೆ, ಎಲೆಯನ್ನ ಬಳಿಯುವಂತಾದ್ರೆ ಎಂಜಲು ಬಳಿಯುವಂತಹದ್ದು ಮುಂತಾದವುಗಳು, ಬ್ರಾಹ್ಮಣರ ಎಂಜಲನ್ನು ಬಳಿಯುವಂತಹದ್ದು ಮುಂತಾವೇನಿದೆ, ಆ ನೀರಿನಿಂದ ಎಂಜಲು ಬಳಿಯಲಿಕ್ಕೆ ಏನ್ ನೀರಾಗ್ತವೆ, ಈ ನೀರಿನಿಂದಾಗಿ ಆ ಮಕ್ಕಳು ಯಾರು ಸತ್ತಿದ್ದಾರೆ ಅವರು ಸಂತೃಪ್ತರಾಗ್ತಾರೆ ಶ್ರಾದ್ದದಲ್ಲಿ. ಅಂದ್ರೆ ಶ್ರಾದ್ದ ಅಂತ ಹೇಳಿದ್ರೆ ಎಷ್ಟು ಮಹತ್ವಪೂರ್ಣವಾಗಿದೆ ಅಂತ ತಿಳಿಸ್ಕೊಂಡು ಹೋಗ್ತಾಳೆ ಅವಳು ಆ ಮದಾಲಸ. ಅಷ್ಟು ಮಾತ್ರ ಅಲ್ಲ, ಇನ್ನು ಹೇಳ್ತಾಳೆ, ಭುಕ್ತ್ವಾ ಚಾಚಾಮತಾಂ ಯಚ್ಚ ಜಲಂ ಯಶ್ಚಾಘ್ರಿಶೋಧನೆ ಯಶ್ಚಾಂಘ್ರಿಶೋಧನೆ ಬ್ರಾಹ್ಮಣಾನಾಂ ತಥೈವಾನ್ಯೇ ತೇನ ತೃಪ್ತಿಂ ಪ್ರಯಾಂತಿ ವೈ ಪಿಶಾಚತ್ವಮನುಪ್ರಾಪ್ತಾಃ. ಬ್ರಾಹ್ಮಣರು ಭೋಜನವನ್ನ ಮಾಡಿ ಬಂದು ಆಚಮನವನ್ನ ಮಾಡ್ತಾರೆ. ಆಚಮನವನ್ನ ಮಾಡಬೇಕಾದ್ರೆ ಯಾವ ನೀರು ಕೆಳಗೆ ಬೀಳ್ತದೆ, ಅಥವಾ ಅವ್ರ ಕೈ ತೊಳಿಬೇಕಾದ್ರೆ ಯಾವ ನೀರು ಕೆಳಗೆ ಬೀಳ್ತದೆ, ಅವರು ಅವರ ಕಾಲನ್ನು ತೊಳಿಬೇಕಾದ್ರೆ ಯಾವ ನೀರು ಕೆಳಗೆ ಬೀಳ್ತದೆ, ಇದು ಕೂಡ ವ್ಯರ್ಥ ಅಲ್ಲ ಅಂತ ಹೇಳ್ತಾರೆ. ಈ ನೀರು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ವಂಶದಲ್ಲಿ ಸತ್ತವರು ಯಾರಾದ್ರೂ ಪಿಶಾಚಿಗಳಾಗಿದ್ರೆ ಅವರಿಗೆ ಸಂತೃಪ್ತಿಯನ್ನು ತಂದುಕೊಡ್ತದೆ ಈ ಜಲ. <laughs> ಇನ್ನು ಹೇಳ್ತಾರೆ, ಕ್ರಿಮಿಕೀಟತ್ವಮೇವ ಯೇ ಏವಂ ಯೋ ಯಜಮಾನಶ್ಚ ಯಶ್ಚ ಚೇತಾಂ ದ್ವಿಜನ್ಮನಾಂ. ಅದೇ ರೀತಿ ಯಾರು ಕ್ರಿಮಿಕೀಟಗಳಾಗಿದ್ದಾರೆ ಅವರಿಗೂ ಕೂಡ ಬ್ರಾಹ್ಮಣರ ಕಾಲು ತೊಳೆದ ನೀರೇನಿದೆ ಅದರಿಂದ ಅವರು ಸಂತೃಪ್ತರಾಗ್ತಾರೆ ಅಂತ ಹೇಳ್ತಾರೆ. ಹೀಗೆ ಶ್ರಾದ್ದ ಅನ್ನುವಂತಹದ್ದೇನಿದೆ, ಕಶ್ಚಿಜ್ಜಲಾನ್ನ ವಿಕ್ಷೇಪ ಶುಚಿರುಚ್ಚಿಷ್ಟ ಏವ ತೇನ ತೇನ ಕುಲೇ ತತ್ರ ತತ್ಯದ್ಯೋನ್ಯಂತರಾಗತಃ. ಶ್ರಾದ್ದದಲ್ಲಿ ಏನು ನೀರನ್ನ ಚೆಲ್ತಾನೆ ಅದು ಶುಚಿ ಇರ್ಬೋದು ಅಶುಚಿ ಇರ್ಬೋದು. ಅಂದ್ರೆ ಆಚಮನ ಮಾಡಿದ ಆ ನೀರನ್ನ ಚೆಲ್ಲಿದ, ಇನ್ನೊಂದು ನೀರನ್ನು ಚೆಲ್ಲಿದ, ಆ ನೀರು ವ್ಯರ್ಥ ಅಲ್ಲ. ಆ ನೀರೇನ್ ಮಾಡಿದೆ ಅಂದ್ರೆ ಉಳಿದವರು ಯಾರು ಯಾರು ಯಾರ್ಯಾರು ಈ ವಂಶದಲ್ಲಿದ್ದಾರೆ ಅವರೆಲ್ಲರಿಗೂ ಸಂತೃಪ್ತಿಯನ್ನ ತಂದ್ಕೊಡ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾಳೆ. ಪ್ರಾಪ್ಯಾತ್ಯಾ ಪ್ರಾಪ್ಯಾತ್ಯಾಪ್ಯಾಯನಂ ವತ್ಸ ಸಮ್ಯಕ್ ಶ್ರದ್ಧಾ ಕ್ರಿಯಾವತಾಂ ಸಮ್ಯಕ್ ಶ್ರಾದ್ದ ಕ್ರಿಯಾವತಾಂ ಅನ್ಯಾಯೋಪಾರ್ಜಿತೈರರ್ಥೈಃ ಯಚ್ಛ್ರಾದ್ಯಂ ಕ್ರಿಯತೆ ನರೈಃ ತೃಪ್ಯಂತೆ ತೇನ ಚಾಂಡಾಲ ಪುಲ್ಕಸಾಧ್ಯಾಸು ಯೋನಿಷು ಏವಮಾಪ್ಯಾಯನಂ ವತ್ಸ ಬಹೂನಾಮಪಿ ಬಾಂಧವೈಃ. ಇನ್ನು ಎಷ್ಟರ ಮಟ್ಟಿಗೆ ಹೇಳ್ತಾಳೆ ಅಂತ ಹೇಳಿದ್ರೆ, ಶ್ರಾದ್ದವನ್ನ ಮಾಡ್ಲಿಕ್ಕೆ ಇವನು ಕಳ್ಳತನ ಸುಳ್ತನ ಮಾಡಿದ, ಕಳ್ಳಸನ ತುಳ್ಳತನವನ್ನ ಮಾಡಿ ಶ್ರಾದ್ದವನ್ನ ಮಾಡಿದ. ಅಯ್ಯೋ, ಆ ರೀತಿ ಮಾಡಬಹುದಾ? ಅದಕ್ಕೆ ಏನ್ ಹೇಳ್ತಾರೆ ಅಂದ್ರೆ, ಅವನಿಗೆ ಶ್ರಾದ್ದ ಮಾಡಬೇಕು ಅಂತ ಒಂದು ನಂಬಿಕೆ ಇದೆಯಲ್ವಾ, ಶ್ರದ್ಧೆ ಇದೆಯಲ್ವಾ. ನೋಡಿ, ಶ್ರಾದ್ದಕ್ಕೆ ಬೇಕಾದದ್ದು ಶ್ರದ್ಧೆ. ಅದಕ್ಕೋಸ್ಕರ ತಾನು ನೋಡಿದ, ಸಹಾಯ ಮಾರ್ಗದಲ್ಲಿ ಏನ್ ಮಾಡಿದ್ರು ಸಿಗ್ಲಿಲ್ಲ. ಹೇಗಾದ್ರೂ ಸರಿ ಪಿತೃಗಳಿಗೆ ನಾನು ಶ್ರಾದ್ದ ಮಾಡ್ಲೇಬೇಕು, ಅದಕ್ಕೋಸ್ಕರ ನಾನು ಯಾರಿಂದಲೂ ಕದ್ಕೊಂಬಂದ, ಏನೋ ಕದ್ಕೊಂಡ್ ಬಂದ ಏನೋ ಮಾಡಿದ ಅಂತ ತಿಳ್ಕೊಳ್ಳಿ. ಆ ರೀತಿ ಮಾಡಿದಾಗ್ಲೂ ಕೂಡ ಅದು ಕೂಡ ವ್ಯರ್ಥ ಆಗೋಲ್ಲ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ನ್ಯಾಯವಾಗಿ ಮಾಡ್ಬೇಕು, ಅನ್ಯಾಯವಾಗಿ ಮಾಡಬಾರ್ದು. ಬೇರೆ ದೇವತಾ ಕಾರ್ಯವನ್ನು ಈ ರೀತಿಯೆಲ್ಲ ಅನ್ಯಾಯದಿಂದ ಮಾಡಿದ್ರೆ ಏನು ಫಲಕಾರಿ ಆಗೋಲ್ಲ, ಅದು ವ್ಯರ್ಥವೇ. ಅದು ಕದ್ದು ಮುಚ್ಚಿ ಈ ರೀತಿ ಎಲ್ಲ ತಂದದ್ದೇನಿದೆ ಏನೂ ಪ್ರಯೋಜನಕ್ಕೆ ಬರೋಲ್ಲ. ಆದರೆ ಶ್ರಾದ್ದವನ್ನ ಒಂದೊಮ್ಮೆ ಈ ರೀತಿ ಕದ್ದು ಇದೆಲ್ಲ ಅನ್ಯಾಯ ಈ ರೀತಿ ತಗೊಂಬಂದ್ ಮಾಡಿದ್ರೂ ಕೂಡ ಅದರಿಂದ ಯಾರು ಸಂತೃಪ್ತರಾಗ್ತಾರೆ ಅಂತ ಹೇಳಿದ್ರೆ, ಒಂದೊಮ್ಮೆ ಇವನ ಜನ್ಮದಲ್ಲಿ ಇವನ ಒಂದು ವಂಶದಲ್ಲಿ ಯಾರಾದ್ರೂ ಈಗ ಚಾಂಡಾಲರಾಗಿ ಹುಟ್ಟುಕೊಂಡಿದ್ದಾರೆ, ಇವನ ಜನ್ಮದಲ್ಲಿ ಬಂದವರು, ಅಥವಾ ಅದಕ್ಕಿಂತಲೂ ನೀಚ ಒಂದು ಜನ್ಮದಲ್ಲಿ ಹುಟ್ಟಿದ್ರೆ ಅವರಿಗೂ ಸಂತೃಪ್ತಿ ಆಗ್ತದೆ. ಈ ರೀತಿ ಒಂದು ಶ್ರಾದ್ದವನ್ನ ಮಾಡೋದ್ರಿಂದ ಕೇವಲ ತಂದೆ, ಅತ್ತ, ಮುತ್ತಜ್ಜ ಇಷ್ಟರ ಜನರಿಗೆ ಮಾತ್ರ ತೃಪ್ತಿ ಆಗೋದಲ್ಲ, ಇವರು ಮಾತ್ರ ಅವತ್ತು ಪುಷ್ಕಳ ಭೋಜನವನ್ನು ಪಡೆಯುವುದಲ್ಲ, ಮತ್ತೆ ಇವನ ಕುಟುಂಬದಲ್ಲಿ ಯಾರ್ಯಾರು ಯಾವ್ಯಾವ ಒಂದು ಯೋನಿಯಲ್ಲಿ ಹುಟ್ಟಿ ಬಂದಿದ್ದಾರೆ ಅವರೆಲ್ಲರಿಗೂ ಸಂತೃಪ್ತಿ ಉಂಟಾಗ್ತದೆ ನೋಡು. ಅದಕ್ಕಾಗಿ ಶ್ರಾದ್ದ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರುವಂತಹದ್ದು, ಮಾಡಲೇಬೇಕಾದದ್ದು ಅಂತ ಮದಾಲಸ ತಿಳಿಸ್ಕೊಂಡು ಹೋಗ್ತಾಳೆ. ತಿಳಿಸ್ಕೊಂಡು ಹೋಗಿ ಈ ಶ್ರಾದ್ದವನ್ನ ಯಾವ್ಯಾವಾಗ ಮಾಡಬೇಕು ಒಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ, ಅದನ್ನು ನಾನು ನಿಂಗೆ ತಿಳಿಸ್ತೇನೆ ಮುಂದೆ ಅಂತ ಹೇಳಿ ತಿಳಿಸ್ಕೊಂಡು ಬರ್ತಾಳೆ. ಅದೇನು ಅಂತ ಮತ್ತೆ ನೋಡೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ.